ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಹತ್ತು ಶನಿವಾರದ vlog. ಸ್ನೇಹಿತರೆ, ನೀವು ಹೋದ್ ವ್ಲಾಗ್ನಲ್ಲಿ ನೋಡಿದ ಹಾಗೆ ಫಸ್ಟ್ ಫ್ಲೋರ್ಗೆ ತಾರಸಿ ಹಾಕಿದ್ರು. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಜೋರಾದ ಮಳೆ ಬಂದಿತ್ತು. ಸೊ ಫಸ್ಟ್ ಫ್ಲೋರ್ ತಾರಸಿಗೆ ಟಾರ್ಪಲಿಂದ ಕವರ್ ಮಾಡಿದ್ವಿ. ಸೊ ಬೆಳಿಗ್ಗೆನೆ ನಾವು ತೆಗಿಲಿಲ್ಲ. ಸೊ ಇವಾಗಲೂ ಕೂಡ ಮೋಡದ ವಾತಾವರಣನೇ ಇತ್ತು.
ಮೇಯ್ಸಿಲ್ವಾ? ನಾನು ಮೇಯ್ಸಿ ಮೇಯ್ಸಿಲ್ವಾ? ಕೊಡಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ಇವಾಗ ಬಿಸಿಲು ಬಂದಿದೆ. ಸೊ ನಾನು ಕೂಡ ಸ್ಕೂಲ್ಗೆ ಹೋಗಿ ಮಾರ್ನಿಂಗ್ ಕ್ಲಾಸನ್ನು ಮುಗಿಸ್ಕೊಂಡು ಬಂದೆ. ಸೊ ಇವಾಗ ನಾವು ಟಾರ್ಪಲ್ನ ತೆಗೀತಾ ಇದ್ದೀವಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ತಾರ್ಸಿಗೆ ಏನೂ ಕೂಡ ಆಗಿಲ್ಲ. ಸೊ ಟಾರ್ಪಲ್ನ ಕವರ್ ಮಾಡಿದ್ರಿಂದ ಸೊ ಟಾರ್ಪಲ್ ಮೇಲಿರುವಂತಹ ನೀರು ಈಸಿಯಾಗಿ ಹೋಗೋದಿಕ್ಕೆ ಒಂದು ಇಟ್ಕೆ ಕೂಡ ತೆಗ್ದಿದ್ರು. ಸ್ನೇಹಿತರೆ, ದೇವರ ಆಶೀರ್ವಾದದಿಂದ ತಾರ್ಸಿ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ.
ಏನ್ ಬೇಕಾದ್ರೆ ಏನು ಒಂದು ಫೋಟೋ ಹೊಡ್ಬಿಟ್ಟು ಅಲ್ಲಿಂದ ಫುಲ್ ಕೆಳಗಿಂದ ಹೊಡೆದಿದೆಯಾ?
ಸ್ನೇಹಿತರೆ, ಕಾಂಪೌಂಡ್ಗೆ ಕಬ್ಬಣ ಕಟ್ಟಿ ಕಾಂಕ್ರೀಟ್ ಹಾಕಿದ್ರಲ್ಲ, ಸೊ ಅದನ್ನು ಕೂಡ ನಮ್ಮ ಡ್ಯಾಡಿ ತೆಗ್ದಿದ್ದಾರೆ. ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಬಂದಿದೆ. ಸ್ನೇಹಿತರೆ, ಇವತ್ತು ಕೆಲ್ಸದವ್ರೇನು ಬರಲಿಲ್ಲ. ಸೊ ನೋಡ್ತಾ ಇರ್ಬೋದು, ನಮ್ಮ ಡ್ಯಾಡಿ ಸುತ್ತಮುತ್ತ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಾಲ್ಕು ಗಂಟೆ ಮೇಲೆ ಸ್ವಲ್ಪ ಮಳೆ ಬಂತು. ಸ್ನೇಹಿತರೆ, ಮಧ್ಯಾಹ್ನ ಟಾರ್ಪಲ್ನ ತೆಗ್ದಿದ್ವಲ್ಲ, ಅದನ್ನು ಸ್ವಲ್ಪ ಒಣಗೋದಿಕ್ಕೆ ಅಂತ ಬಿಟ್ಟಿದ್ವಿ. ಸೊ ಮೇಸ್ತ್ರಿ ಸಣ್ಣೇಗೌಡ್ರವರು ರಾತ್ರಿ ಸ್ವಲ್ಪ ಕ್ಯೂರಿಂಗ್ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾವು, ನಾನು ಮತ್ತು ನಮ್ಮ ಡ್ಯಾಡಿ ರಾತ್ರಿ ಒಂಬತ್ತು ಗಂಟೆಗೆ ಹೋಗಿ ತಂಪಾಗಿರಲಿ ಅಂತ ನೀರನ್ನು ಹಾಕ್ತಾ ಇದ್ದೀವಿ.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಹನ್ನೊಂದು ಭಾನುವಾರದ ಒಂದು vlog. ಸ್ನೇಹಿತರೆ, ಬೆಳಿಗ್ಗೆ ಏಳುವರೆಗೇನೆ ಸಣ್ಣಗೌಡರು ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಸೊ ತಾರಸಿ ಹಾಕಿದ್ದಿನ ಮಳೆ ಬಂತಲ್ಲ, ಸೊ ಅದಕ್ಕೆ ನೀರೋಗೋದಿಕ್ಕೆ ಅಂತ ಒಂದು ಇಟ್ಕೆನೆ ತೆಗ್ದಿದ್ರು ಅಂತ ಹೇಳಿದ್ನಲ್ಲ, ಸೊ ಅದನ್ನ ಇವಾಗ ಮೇಸ್ತ್ರಿ ಸಣ್ಣಗೌಡರು ಬಂದು ಫಿಲ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಬೆಳಿಗ್ಗೆ ಹತ್ತುವರೆಗೆ ಕತ್ತೆ ಹಾಲು ಅಂತ ಮಾರ್ಕೊಂಡು ಬಂದಿದ್ರು. ಸೊ ನನ್ನ ತಮ್ಮ ರಂಜಿತ್ಗೆ ಅವಾಗವಾಗ ಕೆಮ್ಮು ಬರ್ತಾ ಇರುತ್ತಲ್ಲ, ಸೊ ಅದಕ್ಕೇನೆ ಹಾಲನ್ನ ತಗೊಂಡು ಕುಡಿಸ್ತಾ ಇದೀವಿ.
ಅಲ್ಲಿಂದ ಬರಕ್ಕೆ
ಮುಟ್ಟು ಕತ್ತನ ದೊಡ್ಡ
ಏನಿಲ್ಲ, ಎಲ್ಲ ಹಾಗೆ ಎಲ್ಲ ಚೆನ್ನಾಗೈತೆ ಅಮ್ಮ ಇದು.
ದಡ್ಡ, ಅಯ್ಯೋ ದಡ್ಡ ದಡ್ಡ ಹುಲ್ಲು ಹುಲ್ಲು ಹಾಕೋಣ ಇಲ್ಲ.
ಯಾರು?
ಹಿಂಗೋಗ್ಬೇಡಿ, ಊರಲ್ಲಿ ಅಲ್ಲಿ ವ್ಯಾಪಾರ ಆಯ್ತು, ನಾನು ಓಡಾಡ್ತಾನೆ ಹೋಗಿ ವ್ಯಾಪಾರ ಆಗಲಿ.
ಸಣ್ಣಗಿಲ್ಲ, ಹಿಂಗಾಕೋ ಹಿಂಗಾಕೋ.
ಏನು?
ಅವ್ರೇಗ ಸಣ್ಣ ನಮ್ಮ ನಾರಾಯಣ ಹಾಸ್ಪಿಟಲ್ ಐತೆ, ಅಲ್ಲಿ ಐತೆ ನಮ್ಮ.
ಊರಿಗೆ ಈಗ ಹ್ಮ್ ಹಾ. ಹೌದಾ?
ಹಾ, ಹಿಂಗೆ ಸಣ್ಣ ಹಿಂಗೆ ಸಣ್ಣ.
ಎರಡು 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 ಮೂರು ಒಂದು ಮೂರು ಅಷ್ಟೇ ಇದೆ. ನಾನು
ಸ್ನೇಹಿತರೆ, ಬೆಳಿಗ್ಗೆನೆ ಇಟ್ಟಿಗೆ ಕಟ್ಟಿದ್ರಲ್ಲ, ಸೊ ಅದು ಡ್ರೈ ಆಗಿತ್ತು. ಸೊ ಅದಕ್ಕೇನೆ ಇವಾಗ ನೀರನ್ನ ತುಂಬಿಸ್ತಾ ಇದೀವಿ.
ನಗಡಿ ಮಾಡ ಕಣ್ಣೆ ಬರ್ತದೆ ಒಂದಾ ಈ ಬೈಕ್ ಫುಲ್ ಅಲ್ಲಿಂದ ಬಂದ ಅಲ್ಲಿಂದ ಹಿಡಿಯಕ ಇಲ್ಲಿಂದ ಬಂದಿರೋ ಕೆಳಗಡೆಯಿಂದ.
ಸ್ನೇಹಿತರೆ, ನಮ್ಮ ಗ್ರಾಮ ದೇವತೆ ಅಂಚದಮ್ಮನವರ ದೇವಸ್ಥಾನದಿಂದ ಹೂವನ್ನು ತಂದು ಹಾಕ್ತಾ ಇದೀವಿ. ಸ್ನೇಹಿತರೆ, ಫಸ್ಟ್ ಫ್ಲೋರ್ ತಾರಸಿಯ ದಿನ ನಿಮಗೆ ಗೊತ್ತಿರೋ ಹಾಗೆ ಎಷ್ಟು ಜೋರಾದ ಮಳೆ ಬಂದಿತ್ತು, ಎಲ್ಲರಿಗೂ ಕೂಡ ತುಂಬಾ ಟೆನ್ಷನ್ ಆಗಿತ್ತು. ಆದರೆ ನಮ್ಮ ಒಳ್ಳೆಯತನಕ್ಕೆ ದೇವರು ಪ್ರತಿಫಲ ಕೊಡುತ್ತಾರೆ ಅನ್ನುವುದಕ್ಕೆ ಇದೇ ಸಾಕ್ಷಿ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ತಾರಸಿ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಹನ್ನೆರಡು ಸೋಮವಾರದ vlog. ಸ್ನೇಹಿತರೆ, ಇವತ್ತು ಗ್ರೌಂಡ್ ಫ್ಲೋರ್ಗೆ ಎಲೆಕ್ಟ್ರಿಕ್ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹಾಕಿ ಹಾಕಿ ಮಿಷಿನ್ ಹಾಕಿ.
ರೂಮ್ ಹೋಗೋಣ, ರೂಮಲ್ಲಿ ಇರುತ್ತೆ. ಇಲ್ಲಿ ನೋಡಿ.
ಸ್ನೇಹಿತರೆ, ಇಷ್ಟ ಆಗಿತ್ತು ಗ್ರೌಂಡ್ ಫ್ಲೋರ್ಗೆ ಎಲೆಕ್ಟ್ರಿಕ್ ಕೆಲಸ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಹದಿಮೂರು ಮಂಗಳವಾರದ vlog. ಸ್ನೇಹಿತರೆ, ಇವತ್ತಂತೂ ಪೂರ್ತಿ ಮಳೆ ಇತ್ತು, ಯಾವುದೇ ಕ್ಯೂರಿಂಗ್ ಮಾಡಲಿಲ್ಲ, ಮತ್ತು ತಾರಸಿಗೆ ಕೂಡ ಒಳ್ಳೆಯದಾಯಿತು.
ಜಾಸ್ತಿ ತೋರಿಸ್ತಿಲ್ಲ ತೋರಿಸ್ತಿದ್ದ ಸ್ವಲ್ಪ ಅವಾಗ ಜಾಸ್ತಿ ತೋರಿಸ್ತಿದ್ದೆ.
ಹ್ಞೂ ಸ್ವಲ್ಪ.
ಆಯ್ತಾ, ಕಟ್ಕೊಳ್ಳ.
ಸ್ನೇಹಿತರೆ, ಇಷ್ಟ ಆಗಿತ್ತು ನಾಲ್ಕು ದಿನದ ಒಂದು vlog, ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ವಿಡಿಯೋ ನೋಡೋರು ಆದಷ್ಟು ಕಮೆಂಟ್ ಮಾಡಿ. ಸೊ ಇತ್ತೀಚಿನ ವಿಡಿಯೋಗಳಲ್ಲಿ ಯಾರೂ ಕೂಡ ಕಮೆಂಟ್ ಮಾಡ್ತಾ ಇಲ್ಲ ತಮ್ಮ ತಮ್ಮ ಅನಿಸಿಕೆಗಳನ್ನ. ಸೊ ಆದಷ್ಟು ಹಳೆಯ ಸಬ್ಸ್ಕ್ರೈಬರ್ಸ್ ನೋಡ್ತಾ ಇರೋರು ಕಮೆಂಟ್ ಮಾಡಿ ತಮ್ಮ ಅನಿಸಿಕೆಗಳನ್ನ ಅಂತ ಹೇಳ್ತಾ, ವಿಡಿಯೋ ನೋಡೋರು ಲೈಕ್ ಮಾಡದೆ ಹಾಗೆ ಹೋಗಬೇಡಿ, ಒಂದು ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.